Jai Bharat, Vande Mataram. ಎಲ್ಲಿಂದಲೂ ಶುರುವಾದ ಈ ಯುದ್ಧ ಈಗ ಇನ್ನೆಲ್ಲಿಗೋ ತಲುಪಿದೆ. ರಷ್ಯಾ ಹಾಗೂ ಯುಕ್ರೇನ್ ನಡುವೆ ಯುದ್ಧ ನಡೆಯುತ್ತಿತ್ತು. ಆದರೆ ಈಗ ರಷ್ಯಾ ವರ್ಸಸ್ ಅಮೆರಿಕ ನಡುವೆ ಸಂಘರ್ಷ ನಡೆಯುತ್ತಿದೆ. ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ರಷ್ಯಾಗೆ ಒಂದು ಬೆದರಿಕೆ ಹಾಕ್ತಾರೆ. ರಷ್ಯಾದ ಹತ್ತಿರ 2 ನ್ಯೂಕ್ಲಿಯರ್ ಸಬ್ಮೆರಿನ್ ನಿಯೋಜಿಸುತ್ತೇವೆ ಅಂತ ಹೇಳಿದ್ರು. ಇದೊಂದು ಬೆಂಕಿಗೆ ತುಪ್ಪ ಸುರಿದಂತಾಗಿದೆ. ಇನ್ನು ರಷ್ಯಾದ ಮಿತ್ರ ರಾಷ್ಟ್ರಗಳನ್ನು ಕೂಡ ಡೊನಾಲ್ಡ್ ಟ್ರಂಪ್ ಹಾಗೆ ಯುರೋಪಿಯನ್ ರಾಷ್ಟ್ರಗಳು ಟಾರ್ಗೆಟ್ ಮಾಡಿದರು, ಅದರಲ್ಲಿ ಭಾರತವು ಸೇರಿ. ಇಷ್ಟೆಲ್ಲ ಆದ್ಮೇಲೂ ವ್ಲಾಡಿಮಿರ್ ಪುತಿನ್ ಸುಮ್ಮನೆ ಇರ್ತಾರ? ಖಂಡಿತವಾಗ್ಲೂ ಇಲ್ಲ. ಅವರೊಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಅದೇನೆಂದರೆ, ಅಮೆರಿಕದ ಜೊತೆ ಮಾಡಿಕೊಂಡಿರುವ INF ಅಂದರೆ ಮಧ್ಯಂತರ ಶ್ರೇಣಿಯ ಪರಮಾಣು ಪಡೆಗಳ ಒಪ್ಪಂದದಿಂದ ಹೊರಬಂದಿದೆ. ಇವರಿಬ್ಬರ ನಡುವೆ ಯಾವ ರೀತಿ ಈ ಒಪ್ಪಂದ ನಡೆದಿದೆ ಅಂತ ನೋಡೋದಾದರೆ, 1987ರಲ್ಲಿ ಅಮೆರಿಕ ಹಾಗೂ ರಷ್ಯಾ ಈ ಎರಡು ರಾಷ್ಟ್ರಗಳು ಈ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಈ ಒಪ್ಪಂದದ ಮುಖ್ಯ ಉದ್ದೇಶವೇನೆಂದರೆ, ಈ ನ್ಯೂಕ್ಲಿಯರ್ ಬ್ಯಾಲಿಸ್ಟಿಕ್ ಮಿಸೈಲ್ ಅಥವಾ ಕ್ರೂಸ್ ಮಿಸೈಲ್ಗಳನ್ನು ಈ ನೆಲದಿಂದ ಉಡಾವಣೆ ಮಾಡುವ ಕ್ಷಿಪಣಿಗಳು, ಅದರ ರೇಂಜ್ ಸುಮಾರು 500 ಕಿಲೋಮೀಟರಿಂದ 5,500 ತನಕ ಮಿತಿಗೊಳಿಸಲಾಗಿದೆ. ಅದಕ್ಕಿಂತ ಹೆಚ್ಚಿನ ರೇಂಜಿನ ಮಿಸೈಲ್ಗಳನ್ನು ತಯಾರಿಸುವಂತಿಲ್ಲ. ಇನ್ನು ಮತ್ತೊಂದು ಉದ್ದೇಶವೇನೆಂದರೆ, ಪರಸ್ಪರ ರಾಷ್ಟ್ರಗಳು ಒಬ್ಬರಿಗೊಬ್ಬರು ಟಾರ್ಗೆಟ್ ಮಾಡದೇ ಇರುವುದು, ಹಾಗೆ ಮತ್ತೊಂದು ರಾಷ್ಟ್ರಗಳಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳುವುದು. ಈ ಒಪ್ಪಂದ ಮಾಡಿಕೊಂಡಿದ್ದು ಅಮೆರಿಕದ ಅಧ್ಯಕ್ಷ ರೊನಾಲ್ಡ್ ರೇಗನ್ ಹಾಗೆ ರಷ್ಯಾದ ನಾಯಕ ಮಿಖಾಯಿಲ್ ಗೋರ್ಬಚೇವ್. ಇವರಿಬ್ಬರು ಈ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಈ ಒಪ್ಪಂದದಿಂದ ರಷ್ಯಾ ಹೊರಬಂದ ನಂತರ ಒಂದು ನಡುಕ ಶುರುವಾಗಿದ್ದು ಯುರೋಪಿಯನ್ ರಾಷ್ಟ್ರಗಳಿಗೆ ಹಾಗೆ ನ್ಯಾಟೋ ಸದಸ್ಯ ರಾಷ್ಟ್ರಗಳಿಗೆ. ಈ ಯುರೋಪಿನ ಕೆಲವು ರಾಷ್ಟ್ರಗಳು ರಷ್ಯಾವನ್ನು ತನ್ನ ಶತ್ರು ರಾಷ್ಟ್ರ ಅಂತ ಭಾವಿಸುತ್ತಾರೆ. ಮತ್ತೊಂದು ಕಡೆ ರಷ್ಯಾ ಯುಕ್ರೇನ್ ಯುದ್ಧ ನಡೆಯುತ್ತಿದೆ. ಯುಕ್ರೇನ್ಗೆ ಬೇಕಾಗಿರುವ ಶಸ್ತ್ರಾಸ್ತ್ರಗಳನ್ನು ಕೂಡ ಕೊಡುತ್ತಿದ್ದಾರೆ. ರಷ್ಯಾದ ಕಂಪನಿಗಳ ಮೇಲೂ ಕೂಡ ಕೆಲವೊಂದು ಸ್ಯಾಂಕ್ಷನ್ಗಳನ್ನು ಹಾಕಿದ್ದಾರೆ. ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ರಷ್ಯಾ ಹಾಗೂ ಅದರ ಬೆಂಬಲಿತ ರಾಷ್ಟ್ರ, ಆಲ್ಮೋಸ್ಟ್ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳಂತಲೇ ಹೇಳ್ಬೋದು, ಅಂತಹ ರಾಷ್ಟ್ರಗಳಿಗೆ ಅವರೊಂದು ಧಮಕಿ ಹಾಕುವ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ರಷ್ಯಾದ ಜೊತೆ ತೈಲಗಳನ್ನು ಪರ್ಚೇಸ್ ಮಾಡಬೇಡಿ, ಅವರ ಜೊತೆ ವ್ಯಾಪಾರ ವಹಿವಾಟು ನಡೆಸಬೇಡಿ, ಅವರ ಜೊತೆ ವ್ಯಾಪಾರ ನಡೆಸುವ ಮೂಲಕ ರಷ್ಯಾ ಹಾಗೂ ಯುಕ್ರೇನ್ ಯುದ್ಧಕ್ಕೆ ನೀವು ಸಹಾಯ ಮಾಡುತ್ತೀರಿ. ಹಾಗೆ ಯುರೋಪ್ ರಾಷ್ಟ್ರಗಳು ಹಾಗೆ ಅಮೆರಿಕದ ಕೆಲವೊಂದು ಕಂಪನಿಗಳು ಈ ರಷ್ಯಾದ ಜೊತೆ ವ್ಯಾಪಾರ ವಹಿವಾಟಿನ ಸಂಬಂಧವನ್ನು ಹೊಂದಿದೆ. ಇಲ್ಲಿ ಅಮೆರಿಕ ಹೇಗೋ ರಷ್ಯಾ ಬೆಂಬಲಿತ ರಾಷ್ಟ್ರಗಳಿಗೆ ಧಮಕಿ ಹಾಕುತ್ತಿದ್ದರೆ, ಅದೇ ರೀತಿ ಈ ಒಪ್ಪಂದದಿಂದ ರಷ್ಯಾ ಹೊರಬಂದ ನಂತರ ಈ ಅಮೆರಿಕ ಬೆಂಬಲಿತ ರಾಷ್ಟ್ರವಾದ ನ್ಯಾಟೋ ರಾಷ್ಟ್ರ ಇರ್ಬೋದು ಅಥವಾ ಯುರೋಪಿಯನ್ ರಾಷ್ಟ್ರಗಳಿರ್ಬೋದು, ಅವರಿಗೆ ಒಂದು ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ನೀವು ನಮ್ಮ ಮಿತ್ರ ರಾಷ್ಟ್ರಗಳ ತಂಟೆಗೆ ಬಂದರೆ ನಾವು ನಿಮ್ಮ ಮಿತ್ರ ರಾಷ್ಟ್ರಗಳ ತಂಟೆಗೆ ಹೋಗ್ತೇವೆ. ಇದರಿಂದಾಗಿ ಈ ಎರಡು ರಾಷ್ಟ್ರಗಳ ಸಂಘರ್ಷವೇನಿದೆ ಇನ್ನಷ್ಟು ಹೆಚ್ಚಿದೆ. ಇಲ್ಲಿ ಯಾರು ಶರಣಾಗಲು ಸಿದ್ಧರಿಲ್ಲ. ಹಿಂದೆ ಶೀತಲ ಸಮರದಲ್ಲಿ ಯಾವ ಪರಿಸ್ಥಿತಿ ಇತ್ತೋ ಈಗ ಅದೇ ಪರಿಸ್ಥಿತಿ ಬಂದು ಬಿಟ್ಟಿದೆ. ಆಗ ಶುರುವಾದ ಈ ಮುಸುಕಿನ ಗುದ್ದಾಟ ಈಗಲೂ ಈ ಎರಡು ರಾಷ್ಟ್ರಗಳ ಮಧ್ಯೆ ಗುದ್ದಾಟ ನಡೀತಾ ಬಂದಿದೆ. ಇವರಿಬ್ಬರ ನಡುವಿನ ಸಂಘರ್ಷ ಮುಂದೆ ಯಾವ ಹಂತಕ್ಕೆ ತಂದು ನಿಲ್ಲಿಸಿಬಿಡ್ತದೋ ಕಾದು ನೋಡಬೇಕಾಗಿದೆ.